ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರೀಸ್ ಹಾಗೂ ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಅಸೋಸಿಯೇಷನ್ ಹಾಗೂ ಇನ್ನಿತರ ಸಂಸ್ಥೆಗಳ ಸಹಯೋಗದೊಂದಿಗೆ ಉಡುಪಿ ಜಿಲ್ಲೆಯ ವಾಣಿಜ್ಯ ತೆರಿಗೆ ಸಮಸ್ಯೆಗಳ ಪರಿಹಾರಕ್ಕಾಗಿ ಜಿ ಎಸ್ ಟಿ ಪರಿಹಾರ ಕಾರ್ಯಕ್ರಮ ಉಡುಪಿ ಕಿದಿಯೂರು ಹೋಟೆಲ್ನ ಶೇಷಶಯನ ಸಭಾಂಗಣದಲ್ಲಿ ನಡೆದಿದೆ.
ಕಾರ್ಯಕ್ರಮದಲ್ಲಿ ಉಪ ಆಯುಕ್ತೆ ಹೇಮಲತಾ ತೆರಿಗೆಯ ವಿವರಗಳು, ತೆರಿಗೆಯ ವ್ಯಾಪ್ತಿ ಹಾಗೂ ನೂತನ ಕಾಯ್ದೆಯಲ್ಲಿನ ಅಂಶಗಳ ಕುರಿತು ಮಾಹಿತಿಯನ್ನ ನೀಡಿದ್ದು, ಈ ಸಂದರ್ಭದಲ್ಲಿ ಹಾಜರಿದ್ದ ವಾಣಿಜ್ಯ ಸಂಸ್ಥೆಗಳ ಮಾಲಕರು ಜಿಎಸ್ಟಿ ಬಗೆಗಿನ ಅನುಮಾನಗಳನ್ನ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಬಗೆಹರಿಸಿಕೊಂಡಿದ್ದಾರೆ. ನಂತರ ಸಭಾಪತಿ ಸ್ಥಾನದಿಂದ ಮಾತನಾಡಿದ ವಾಣಿಜ್ಯ ತೆರಿಗೆ ಇಲಾಖೆಯ ಮಂಗಳೂರು ವಿಭಾಗದ ಜಂಟಿ ಆಯುಕ್ತ ಕುಮಾರ್, ಈ ಜಿಎಸ್ಟಿ ತೆರಿಗೆ ವ್ಯವಸ್ಥೆ ದೇಶದ ಅಭಿವೃದ್ಧಿಗೆ ಪೂರಕವಾಗಿದೆ. ಸಾರ್ವಜನಿಕರು ಸಮಯಕ್ಕೆ ಸರಿಯಾಗಿ ತೆರಿಗೆಯನ್ನ ಪಾವತಿಸಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಬೇಕು. ಜಿಎಸ್ಟಿ ಸಂಬಂಧ ನೋಟಿಸ್ ಬಂದ್ರೆ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಸೂಕ್ತ ಉತ್ತರ ನೀಡುವ ಮೂಲಕ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬಹುದು. ಜಿಎಸ್ಟಿ ವ್ಯವಸ್ಥೆಯನ್ನ ಸರಳೀಕರಿಸಿ ಸುಲಭ ರೀತಿಯಲ್ಲಿ ನಿಭಾಯಿಸಲು ವಾಣಿಜ್ಯ ತೆರಿಗೆ ಇಲಾಖೆ ಸಿದ್ಧವಿದೆ ಎಂದರು. ಕಾರ್ಯಕ್ರಮ ಸಂಯೋಜಕ ಉಡುಪಿ ಚೇಂಬರ್ ಆಫ್ ಕಾಮರ್ಸಿನ ಗೌರವ ಕಾರ್ಯದರ್ಶಿ ಡಾಕ್ಟರ್ ವಿಜಯೇಂದ್ರ ಮಾತನಾಡಿ, ವಿವಿಧ ವಾಣಿಜ್ಯ ಸಂಸ್ಥೆಯ ಜಿಎಸ್ಟಿ ಸಂಬಂಧ ಅಹವಾಲುಗಳನ್ನು ಕ್ರೋಢೀಕರಿಸಿ ಇಲಾಖೆಯ ಅಧಿಕಾರಿಗಳು ಹಾಗೂ ತಜ್ಞರೊಂದಿಗೆ ಸೇರಿ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸರ್ಕಾರ, ಅಧಿಕಾರಿಗಳು ಹಾಗೂ ಜನಸಾಮಾನ್ಯರ ನಡುವಿನ ಅಂತರವನ್ನ ಕಡಿಮೆ ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ವಾಣಿಜ್ಯ ತೆರಿಗೆ ಇಲಾಖೆಯ ಉಪ ಆಯುಕ್ತ ಹೊಳೆಯಪ್ಪ, ಮಂಗಳೂರು ಉಪ ಆಯುಕ್ತೆ ಹೇಮಲತಾ ಹಾಗೂ ಸಭಾಧ್ಯಕ್ಷರಾಗಿ ಜಂಟಿ ಆಯುಕ್ತ ಶ್ರೀ ಕುಮಾರ ಮತ್ತು ಲಕ್ಷಾಪತಿ ನಾಯಕ್ ಹಾಗೂ ಉಡುಪಿ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಬಿಎಂ ಭಟ್, ಚೇಂಬರ್ ಆಫ್ ಕಾಮರ್ಸಿನ ಅಧ್ಯಕ್ಷ ಅಮ್ಮುಂಜೆ ಪ್ರಭಾಕರ್ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು.
ಒಬ್ಬ ಟ್ಯಾಕ್ಸ್ ಪೇಯರು ನಾನು ಯಾಕೆ ಜಾಗೃತವಾಗಿರ್ಬೇಕು ಅಂದರೆ, ಒಂದು ನೋಟಿಸ್ ಬರುತ್ತೆ, ಅವರು ಇದು ಯಾವುದೋ ಸಾಮಾನ್ಯವಾದ ಒಂದು ನೋಟಿಸ್ ಬಂದಿರುತ್ತೆ ಅಂತ ಗಮನಿಸದೆ ಅದನ್ನು ಬಿಟ್ಟಾಗ ಮತ್ತೆ ಇನ್ನೊಂದು ಆಪರ್ಚುನಿಟಿ ಕೊಡ್ತಾರೆ, ಇನ್ನೊಂದು ಆಪರ್ಚುನಿಟಿ ಕೊಡ್ತಾರೆ, ಆಮೇಲೆ ಕನ್ಫರ್ಮ್ ಮಾಡ್ಬಿಡ್ತಾರೆ. ಕನ್ಫರ್ಮ್ ಮಾಡಿದ ತಕ್ಷಣ ತೊಂದರೆ ಶುರುವಾಗುತ್ತೆ. ಯಾಕಂದ್ರೆ ಅದ್ರದ್ದು ಹತ್ತು ಪರ್ಸೆಂಟ್ನಷ್ಟು ಟ್ಯಾಕ್ಸ್ ಕಟ್ಟಿ ಅಪೀಲ್ಗೆ ಹೋಗ್ಬೇಕು, ಅದೆಲ್ಲ ತೊಂದರೆ. ನೋಡಿ, it is something like denying the justice. ಅದಾಗಬಾರ್ದು. ಅದಕ್ಕೆ ಜಾಗೃತವಾಗಿದ್ಕೊಂಡು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಕೊಟ್ಟರೆ ಖಂಡಿತ ಫಲಕಾರಿಯಾಗುತ್ತೆ. ಅಂದ್ರೆ ನಿಮ್ಮ ಉತ್ತರ ಸಮಂಜಸವಾಗಿದ್ದು ಸೂಕ್ತವಾದ ಸಮಯದಲ್ಲಿ ರಿಪ್ಲೈ ಕೊಟ್ಟರೆ ಖಂಡಿತ ಇಲಾಖೆ ಅದನ್ನ ಪರಿಗಣಿಸುತ್ತೆ. ನಾನು ಆ ಬಗ್ಗೆ ನಿಮಗೆ ಭರವಸೆ ಕೊಡ್ತೇನೆ. ಎಲ್ಲಾದರೂ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದು ಒಟ್ಟಾರೆಯಾಗಿ ಆಗಿರೋದಿಲ್ಲ ಅಥವಾ ದುರುದ್ದೇಶದಿಂದ ಕೂಡಿ ಆಗಿರೋದಿಲ್ಲ. ಖಂಡಿತ ಇಲಾಖೆ ಎಲ್ಲ ಸಹಭಾಗಿತ್ವ ಏನು ನಾವು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವರೆಲ್ಲರ ಜೊತೆ ಕೈ ಜೋಡಿಸ್ಕೊಂಡು ಇದನ್ನ ಸರಳೀಕರಣಗೊಳಿಸ್ಕೊಂಡು ಸುಲಭ ರೀತಿಯಲ್ಲಿ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗೋದಕ್ಕೆ ಇಲಾಖೆ ಸಿದ್ಧವಿದೆ.
ಖಾಲಿ ಸೆಮಿನಾರ್ಗಳನ್ನು ಮಾಡುವ ಬದಲಾಗಿ ಜನರಿಗಿರುವ ಕ್ವಶನ್ಗಳನ್ನು ನಮ್ಮಲ್ಲಿ ಆರು ಜನ ಪ್ಯಾನಲಿಸ್ಟ್ ಇದ್ದಾರೆ. ಅದರಲ್ಲಿ ಎರಡು ಜನ ಜಿ ಎಸ್ ಟಿ ಅಫಿಷಿಯಲ್ಸು, ಇನ್ನು ನಾಲ್ಕು ಜನ ಒಬ್ಬರು ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು, ಇನ್ನೊಬ್ಬರು ಟ್ಯಾಕ್ಸ್ ಅಡ್ವೊಕೇಟ್, ಇನ್ನೊಬ್ಬರು ಟ್ಯಾಕ್ಸ್ನ ಸಂಬಂಧಪಟ್ಟಂತಹ ಚಾರ್ಟರ್ಡ್ ಅಕೌಂಟೆಂಟ್, ಇನ್ನೊಬ್ಬರು ಉಡುಪಿಯ ಲೀಡಿಂಗ್ನ ಚಾರ್ಟರ್ಡ್ ಅಕೌಂಟೆಂಟ್. ಈ ಒಂದು ಆರು ಜನರ ಪ್ಯಾನಲ್ ಜನರಿಗೆ ಸಂಬಂಧಪಟ್ಟ ಕ್ವಶನ್ಗಳನ್ನು ಕಳೆದ ಒಂದು ಹತ್ತು ದಿವಸದಲ್ಲಿ ಸಂಗ್ರಹ ಮಾಡಿ ಅದಕ್ಕೆ ಬೇಕಾದ ಪರಿಹಾರಗಳನ್ನು ಪ್ಯಾನಲ್ ಮೂಲಕ ಇಟ್ಟುಕೊಂಡು ಅದನ್ನು ಡಿಸ್ಕಸ್ ಮಾಡಿ ಅದರ ಸೆಕ್ಷನ್ಗಳನ್ನು ನಮ್ಮ tax G S T commercial tax ಅಸೋಸಿಯೇಷನ್ನ ಎಲ್ಲ ಸದ್ ಆಫೀಸರ್ಸ್ ಬಂದು ಅದನ್ನು ಪ್ರಾಜೆಕ್ಟರ್ನಲ್ಲಿ ತೋರಿಸಿ ಜನರ ಕಾರ್ ಏನು ಪ್ರಶ್ನೆಗಳಿದ್ದಾವೆ ಅದಕ್ಕೆ ಅಲ್ಲೇ ಕ್ಲಪ್ತ ಸಮಯದಲ್ಲಿ ಉತ್ತರ ಕೊಟ್ಟು, ಅದರ ಜೊತೆಗೆ ಯಾವುದೇ ಒಂದು ಪಾಲಿಸಿ ಮ್ಯಾಟರ್ಸ್ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ಮನವಿಯನ್ನು ಅವರು ತಯಾರು ಮಾಡಿ ತಗೊಂಬಂದಿದ್ದಾರೆ. ಅದನ್ನು ಸೆಂಟ್ರಲ್ ಜಿ ಎಸ್ ಟಿ ಆಗಲಿ ಸ್ಟೇಟ್ ಜಿ ಎಸ್ ಟಿ ಆಗಲಿ ಅದಕ್ಕೆ ಮುಟ್ಟಿಸುವಂಥ ಒಂದು.